ಬೀದಿ ನಾಯಿಗಳ ಹಾವಳಿ, ಅವುಗಳ ರಕ್ಷಣೆಯ ಕುರಿತಂತೆ ಪತ್ರಕರ್ತರ ಪ್ರಶ್ನೆಗೆ ಸ್ಪೀಕರ್ ಯು.ಟಿ ಖಾದರ್ ಉತ್ತರಿಸಿದ್ದು ಹೀಗೆ.
ನೋಡಿ, ಮನುಷ್ಯರಿಗೆ ಮನುಷ್ಯರಿಗೆ ಎಷ್ಟು ಜೀವನ ಮಾಡುವ ಹಕ್ಕಿದೆಯಾ ಅಷ್ಟೇ ಕೂಡ ಪ್ರಾಣಿಗಳಿಗಿದೆ. ಪ್ರಾಣಿಗಳಿಗೆ ಒಂದು ಪರ್ಸೆಂಟ್ ಜಾಸ್ತಿ ಕೊಡಬೇಕು. ಯಾಕೆ ನಮಗೆ ಸಮಸ್ಯೆ ಆದ ಹೇಳಿಕೆ ಬಾಯಿ ಆದರೂ ಇದೆ, ಈ ಪಾಪ ಈ ನಾಯಿಗಳಿಗೆ ಪ್ರಾಣಿಗಳಿಗೆ ಏನಿದೆ, ಅದನ್ನು ನಾವು ಸಡನ್ ಆಗಿ ಬೇಡ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಅದು ಹಲವಾರು ವರ್ಷಗಳಿಂದ ಅಲ್ಲಿ ಬಂದು ಇದೆ. ಸೊ ಕೆಲವರು ಅದರ ಬೆಂಬಲಕ್ಕಿದ್ದಾರೆ, ಕೆಲವರು ಅದರ ವಿರುದ್ಧ ಇದ್ದಾರೆ. ವಿರುದ್ಧ ಇದ್ದಾರೆ ಅಂತ ಹೇಳಿಕೊಂಡು ನಮ್ಮ ಅದನ್ನು ತಗೊಂಡು ನಾನು ಬೇರೆ ಕಡೆ ಬಿಡಲಿಕ್ಕೆ ಆಗುವುದಿಲ್ಲ. ಬೇರೆ ಕಡೆ ಬಿಟ್ಟ ತಕ್ಷಣ ಅಲ್ಲಿ ನಾಯಿಗಳು ಬಿಡ್ತದ, ಒಂದವರು ಕಚ್ತಾರೆ, ಅಲ್ಲ ಊರು ಕಲ್ಲು ಬಿಸಾಡ್ತಾರೆ, ಇದನ್ನು ಬಿಸ ಓಡಿಸ್ತಾರೆ, ಏನಾದರೂ ನಾವು ಸಂಕಷ್ಟದಲ್ಲಿ ಸಿಲುಕಿಸ್ತೇವೆ. ಅದೇ ರೀತಿ ಅದನ್ನು ಹಾಗೆಯೇ ತಿರುಗಾಡ್ಲಿಕ್ಕೆ ಬಿಡಲಿಕ್ಕೆ ಆಗುವುದಿಲ್ಲ. ಸಾಕು ಬೆಳಿಗ್ಗೆ ನಾವು ವಾಕಿಂಗ್ ಹೋಗುವ ನಮ್ಮ ಮೇಲೆ ಅದು ಬರ್ತದೆ, ಅಥವಾ ಸೆಷನ್ ಆಗುವ ಸಮಯ ಮಕ್ಕಳೆಲ್ಲ ಬರ್ತಾರೆ. ಸೊ ಏನು ಇಲ್ಲಿ ತನಕ ಆಗಲಿಲ್ಲ, ಅದು ಮುಂದೆ ಆಗುವುದಿಲ್ಲ ಅಂತ ಹೇಳಿ ಕೂಡ ಏನು ಆಗುವುದಿಲ್ಲ. ಅದಕ್ಕಾಗಿ ಸುಪ್ರೀಂ ಕೋರ್ಟಿಗೆ ಕೂಡ ಅದರ ಬಗ್ಗೆ ಸೂಚನೆ ಕೊಟ್ಟಿದೆ. ಅದನ್ನು ನಾವು ಇದನ್ನು ಎರಡು ತಿಂಗಳ ಹಿಂದೆ ಒಂದು ಉನ್ನತ ಮಟ್ಟದ ಸಮಿತಿ ಮಾಡಿ, ನಾನು ವಿಧಾನ ಪರಿಷತ್ ಚೇರ್ಮನ್, ನಮ್ಮ ಉಸ್ತುವಾರಿ ಸಚಿವರು, ಅದೇ ರೀತಿ ನಮ್ಮ ಚೀಫ್ ಸೆಕ್ರೆಟರಿ, ನಮ್ಮ ಇದರ ಒಂದು ತಜ್ಞ ಯಾರು ನಮ್ಮ ಈ ಅನಿಮಲ್ ಕೇರ್ದೊಂದು ಎಕ್ಸ್ಪರ್ಟ್ ಮಾಡಿಕೊಂಡು ಅದಕ್ಕೊಂದು ವ್ಯವಸ್ಥೆ ನಾವು ಇವತ್ತು ಮಾಡಿದ್ದೇವೆ. ಅದು ಒಂದು ಹೆಜ್ಜೆ ವಿಧಾನಸೌಧದ ಆ ವಿಶಾಲ ಜಾಗ ಮೂಲೆಯಲ್ಲಿ ಅದಕ್ಕೆ ತಿರುಗಾಡಲಿಕ್ಕೆ ಬೇಕಾಗುವಷ್ಟು ಜಾಗೆ, ಬೇಕಾದ ಒಂದು ಓಪನಿಂಗ್ ಹೊರಗೆ ಹೋಗಿ ಬರಲಿಕ್ಕೆ ಒಂದು ವ್ಯವಸ್ಥೆ, ಮಳೆಗಾಲದಲ್ಲಿ ಬಿಸಿಲಲ್ಲಿ ಅದಕ್ಕೆ ಒಂದು ನೆರಳಾಗುವಂಥ ಒಂದು ಶೆಲ್ಟರ್, ಅದಕ್ಕೆ ಸರಿಯಾದ ಸಮಯದಲ್ಲಿ ಅದರ ಚಿಕಿತ್ಸೆ, ವೈದ್ಯಕೀಯ ವ್ಯವಸ್ಥೆ, ಅದಕ್ಕೆ ಊಟ ಉಪಚಾರಗಳು ಮಾಡಲಿಕ್ಕೆ ಒಂದು ಎನ್ ಜಿ ಒನ್ನು ನೇಮಕ ಮಾಡಿ ಅದರ ಮುಖಾಂತರ ಅದನ್ನು ನೋಡಿಕೊಳ್ಳುವಂಥದ್ದು. ಏನಾದರೂ ಹೆಚ್ಚುವರಿಯಾಗಿ ಅದು ಬಂದರೆ ಬೇರೆ ಅದನ್ನು ತಗೊಂಡು ಮತ್ತೆ ಆ ಪ್ರದೇಶಕ್ಕೆ ಹಾಕುವಂಥ ಹಾಗೇನಾಗ್ತದೆ ಅಂತ ಹೇಳಿದರೆ ಈ ವ್ಯವಸ್ಥೆ ಕೂಡ ಸರಿ ಇರ್ತದೆ, ಈ ಪ್ರಾಣಿಗಳು ಕೂಡ ಸ್ವಾಭಿಮಾನ ಮತ್ತು ನೆಮ್ಮದಿಯಿಂದ ಜೀವನ ಮಾಡಲಿಕ್ಕೆ ಆಗ್ತದೆ. ಮತ್ತು ಎಷ್ಟೇ ಅದು ಈಗ ಆರು ಏಳು ವರ್ಷ ಆಗಿದೆ ಈ ಒಂದು ಇಲ್ಲಿ ಇರುವಂಥ ಶ್ವಾನಗಳಿಗೆ ಕೂಡ, ಇನ್ನು ಬಹುಶಃ ಹನ್ನೆರಡು ಹದಿಮೂರು ಇದು ಮ್ಯಾಕ್ಸಿಮಮ್. ಸೊ ಐದು ವರ್ಷ ನಾವು ಕರೆಕ್ಟಾಗಿ ಅದನ್ನು ಮೇಂಟೈನ್ ಮಾಡಿಕೊಂಡು ಹೋದರೆ ಹೊಸ ನಾಯಿಗಳು ಯಾವುದು ಕೂಡ ಬರಲಿಕ್ಕಿಲ್ಲ. ಆದ ಕಾರಣ ಒಂದು ವ್ಯವಸ್ಥಿತವಾಗಿ ಎಲ್ಲ ಪ್ಲ್ಯಾನ್ ಮಾಡಿ ಎಲ್ಲ ವಿಚಾರವನ್ನು ಸರ್ಕಾರ ಮುಂದೆ ನಾವು ತಂದಿದ್ದೇವೆ. ಆದ ಕಾರಣ ನನ್ನ ಜವಾಬ್ದಾರಿ ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಪ್ಲ್ಯಾನ್ ರೂಪಿಸಿಕೊಂಡು ಅದಕ್ಕೆ ಸರ್ಕಾರಕ್ಕೆ ಮುಟ್ಟಿಸುವಂಥದ್ದು. ನಾನು ಹೇಳೋದಲ್ಲ, ಈ ಭೂಮಿಯಲ್ಲಿ ಎಲ್ಲರಿಗೂ ಕೂಡ ಹಕ್ಕಿದೆ, ಬೀದಿ ನಾಯಿಗಳಿಗೆ ಕೂಡ ಹಕ್ಕಿದೆ, ಇಲ್ಲ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಇದಕ್ಕೆ ಪರಿಹಾರ ಏನಂತ ಹೇಳಿದರೆ, ಒಂದು ನಾವು ಈಗ ಅದಕ್ಕೆ ಬೇಕಾಗುವ ಚಿಕಿತ್ಸೆ ಕೊಡಬೇಕು, ಅದಕ್ಕೆ ಅನಿ ಅನಿಮಲ್ ಕೇರ್ ಸೆಂಟರ್ನ ಹೆಚ್ಚುವರಿಯನ್ನು ನೋಡಿಕೊಳ್ಬೇಕು. ಮತ್ತು ಇದಕ್ಕೆ ಬೇಕು, ಯಾಕಂದರೆ ನೀವು ಹೇಳಿ ಸತ್ಯ ಏನು ಇದ್ದರೆ ನಗರ ಗ್ರಾಮ ಪಂಚಾಯತ್ನಲ್ಲಿ ಮತ್ತು ನಗರಸಭೆಯಲ್ಲಿ ಅದಕ್ಕೆ ಬೇಕಾಗುವಂಥ ಅನುದಾನ ಕೂಡ ಇಲ್ಲ. ಅದಕ್ಕೆ ಸರ್ಕಾರಕ್ಕೂ ನಾನು ಹೇಳಿದ್ದೇನೆ, ಒಂದು ಫಿಫ್ಟೀನ್ ಫೈನಾನ್ಸ್ನಲ್ಲಿ ಮತ್ತು ಇದರಲ್ಲಿ ಇದಕ್ಕೆ ಎಷ್ಟು ಪರ್ಸೆಂಟ್ ಇಡಬೇಕಂತ ಹೇಳಿ ಎಲ್ಲ ಗ್ರಾಮ ಪಂಚಾಯತ್ ಮತ್ತು ನಗರಸಭೆಗೆ ವಾರ್ಷಿಕವಾಗಿ ಇಷ್ಟು ದುಡ್ಡನ್ನು ಈ ನಾಯಿಗಳ ಹಿತರಕ್ಷಣೆ, ನಮ್ಮ ಶ್ವಾನಗಳ ಹಿತರಕ್ಷಣೆ ಮತ್ತು ಪ್ರಾಣಿಗಳ ಹಿತರಕ್ಷಣೆ ಮತ್ತು ಅದನ್ನು ರಕ್ಷಿಸಲಿಕ್ಕೆ ಬೇಕಾಗಿ ಮತ್ತು ಉತ್ತಮವಾದ ವ್ಯವಸ್ಥೆ ನಿರ್ಮಾಣ ಮಾಡಬೇಕು, ಅದಕ್ಕೆ ಬೇಕಾದ ಅನುದಾನ ಕೂಡ ಸ್ಥಳೀಯ ಮಟ್ಟದ ಗ ಸಂಸ್ಥೆಗಳಿಗೆ, ಗ್ರಾಮ ಪಂಚಾಯತ್ಗಳಿಗೆ ಇವತ್ತು ಅನುದಾನ ಬಿಡುಗಡೆ ಮಾಡೋದು ಒಳಿತು ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.